ಹಾಯ್ ಫ್ರೆಂಡ್, ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಮೀಶೋ ಅಂತ ತರಿಸಿದ್ದೀನಿ ಮೊಬೈಲ್ದಿದು ಸ್ಟ್ಯಾಂಡ್, ಮೊಬೈಲ್ ಸ್ಟ್ಯಾಂಡು ಹೇಗಿದೆ ಅಂತ ನೋಡೋಣ ಬನ್ನಿ. ಓಪನ್ ಮಾಡ್ತಾಯಿದ್ದೀನಿ ಇವಾಗ. ಯಾವ ಥರ ಇದೆ ಅಂತ ನೋಡೋಣ. ನನಗೂ ಗೊತ್ತಿಲ್ಲ ಯಾವ ಥರ ಇದೆ ಏನು ಅಂತ. ಫಸ್ಟ್ ಟೈಮ್ ತರಿಸಿರೋದು ನಾನು. ನೋಡಿ, ಈ ಥರ ಪ್ಯಾಕ್ ಮಾಡಿರ್ತಾರೆ, ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಹಾಂ, ಈ ಥರ ಇದೆ ನೋಡಿ, ಕೈಯಲ್ಲಿ ಕಂಡ್ಕೊಂಡಿದೆ ನೋಡಿ, ಈ ಥರ ಇದೆ. ಈ ಥರ ಓಪನ್ ಮಾಡಿಕೊಂಡು ನೋಡಿ ಇದೆ. ಓ, ಇದಿಷ್ಟೇನಾ ಇರೋದು ನೋಡಿ. ಈ ಥರ ಸ್ಟ್ಯಾಂಡ್ ಇಟ್ಕೊಳೋದು. ಈ ಥರ ಮೊಬೈಲ್ ತಂದು ತೋರಿಸ್ತೀನಿ ತಾಡಿ. ನೋಡಿ, ಈ ಥರ ಇದೆ. ಇದನ್ನ ಹಿಂಗೆ ಬೇಕಾದರೂ ಹಿಂಗೆ ಮಾಡ್ಕೋಬೋದು, ಹಿಂಗೂ ಮಾಡ್ಕೋಬೋದು, ಹಿಂಗೂ ಮಾಡ್ಕೋಬೋದು. ನೋಡಿ, ಚೆನ್ನಾಗಿದೆ ನೋಡಿ. ಹಿಂಗೂ ಇಟ್ಕೋಬೋದು ನೋಡಿ. ಮೊಬೈಲ್ ಇವಾಗ ತೆಗೆದ್ಬಿಟ್ಟು ಇಡ್ತೀನಿ ನೋಡಿ. ಹಿಂಗೆ ನಿಂತ್ಕೊತಾನೇ ಇಲ್ಲ, ಇದು ವೇಸ್ಟ್ ಫ್ರೆಂಡ್. ನೋಡಿ, ಹಿಂಗೆ ಅನಿಸುತ್ತೆ, ಬಟ್ ಗೊತ್ತಿಲ್ಲ ನನಗೂ ಏನಂತ. ನೋಡಿ, ಬಿದ್ದೋಗ್ತಾ ಇದೆ. ವೆಯ್ಟ್ ಜಾಸ್ತಿ ಆಗಿದ್ರೆ ಬಿದ್ದೋಗ್ತಾ ಇದೆ. ಹೀಗೆ ಇಟ್ಕೋಬೇಕೇನೋ ಗೊತ್ತಿಲ್ಲ ನನಗೆ. ನಾನು ಇನ್ನೂ ಹೊಸ್ದಾಗಿ ತಂದಿರೋದು, ವರ್ತ್ ಅನಿಸುತ್ತೆ. ನೋಡೋಣ, ನಿಮ್ಮ ಎದುರುಗಡೆನೇ ಮಾಡ್ತಾಯಿದ್ದೀನಿ. ಅದೇ ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡು ನಾವು ಮಾಡ್ಬೋದು. ಈ ಥರ ಇಟ್ಕೊಳ್ಳೋಕ್ಕೆ ಯೂಸ್ ಇಲ್ಲ ಅನಿಸುತ್ತೆ, ಏಕೆಂದರೆ ಬಿದ್ದೋಗ್ತಾ ಇದೆ ನೋಡಿ. ಈ ಥರ ಇಟ್ಕೊಂಡ್ರೆ ಮುಂದೆ ಬಿದ್ದೋಗುತ್ತೆ. ಇಟ್ಕೋಬೋದು, ಅಷ್ಟೊಂದು ಇಟ್ಕೊಳ್ಳೋಕ್ಕಾಗಲ್ಲ ನೋಡಿ. ಈ ಥರ ನೋಡಿ, ಈ ಥರ ಇದೆ ಅಲ್ವಾ? ಈ ಥರ ಮಾಡಿಕೊಂಡು ಈ ಥರ ಎಕ್ಸ್ಟೆನ್ಷನು ಆಗುತ್ತೆ ನೋಡಿ. ಎಕ್ಸ್ಟೆನ್ಷನ್ ಮಾಡ್ಕೋಬೋದು. ಹಿಂಗೆ ಇಟ್ಕೊಂಡ್ಬಿಟ್ಟು ಹಿಂಗೆ ಬಗ್ಗಿಸ್ಕೊಂಡು ಈ ಥರನೂ ಇಟ್ಕೋಬೋದು ನೋಡಿ. ಈ ಥರನೂ ಇಟ್ಕೋಬೋದು. ಸ್ವಲ್ಪ ಡೌನ್ ಮಾಡ್ಕೋಬೇಕು ನೋಡಿ. ಈ ಥರನೂ ಇರುತ್ತೆ, ಈ ಥರನೂ ಇರುತ್ತೆ. ಆಮೇಲೆ ನಾವು ಈ ಥರನೂ ಇಟ್ಕೋಬೋದು. ಚೆನ್ನಾಗಿದೆ, ತೊಂದರೆ ಏನಿಲ್ಲ, ಮಾಡ್ಕೋಬೋದು. ಒಳ್ಳೆ ಇದಿದೆ ಮೊಬೈಲು. ಚಾರ್ಜಿಂಗ್ ಎಲ್ಲ ಹಾಕಿ ಇಟ್ಕೋಬೋದು ಕರೆಕ್ಟಾಗಿ ನೋಡಿ. ಈ ಥರ ತೊಗೋಬೋದು. ಇದೆಷ್ಟು ಬಂದು ಇದು ಬಂದು ಇದೆಷ್ಟು ಕಾಸ್ಟ್ ಅಂದರೆ 170 ರೂಪಾಯಿ, 180 ರೂಪಾಯಿ, ಗೊತ್ತಿಲ್ಲ. ಇದು ಎಷ್ಟು ಹೇಳಿದ್ರು, ಮರ್ತೋಗಿದ್ದೀನಿ ಇದು ಕಾಸ್ಟ್. ನೋಡ್ತೀನಿ ತಾಳಿ. ಇದಾಯಿತು. ಆಮೇಲೆ ಇನ್ನೊಂದು ತರಿಸಿದ್ದೀನಿ ಫ್ರೆಂಡ್ಸ್, ಅದೇ ಇದರಿಂದ ಮೀಶೋಯಿಂದ. ನೋಡಿ, ಇದು ಫ್ರಿಜ್ ಮ್ಯಾಟ್ ತರಿಸಿದ್ದೀನಿ. 250ನೋ ಏನೋ ಇದು. ಫ್ರಿಜ್ ಮ್ಯಾಟ್ ತರಿಸಿದ್ದೀನಿ. ನೋಡೋಣ, ಓಪನ್ ಮಾಡ್ತಾಯಿದ್ದೀನಿ, ನೋಡೋಣ ಹೆಂಗಿರುತ್ತೆ ಅಂತ ಫ್ರಿಜ್ ಮ್ಯಾಟು. ನೋಡಿ, ಇದು ಹ್ಯಾಂಡಲ್ದು, ಫ್ರಿಜ್ಗೆ ಹ್ಯಾಂಡಲ್ದು ಇದು. ಎರಡು ಕೊಟ್ಟಿದ್ದಾರೆ, ಎರಡು ಕೊಟ್ಟಿದ್ದಾರೆ ಇದು. ಆಮೇಲೆ ಇದು ಮೇಲ್ಗಡೆ ಹಾಕ್ಕೊಂಥದ್ದು, ಫ್ರಿಜ್ ಮೇಲೆ ಹಾಕೋದು. ಇಷ್ಟುದ್ದ ಇದೆ ನೋಡಿ, ಫ್ರಿಜ್ ಮೇಲೆ ಹಾಕೋದು ಇದು. ಫ್ರಿಜ್ ಮೇಲೂ ಹಾಕೋಬೋದು, ಓವನ್ ಮೇಲೂ ಹಾಕೋಬೋದು ಇದು. ಇದು ನನಗೇನು ದೊಡ್ಡದು ನನ್ನ ಫ್ರಿಜ್ಜಿದ್ದು ಆಗಲ್ಲ, ಇದು ಓವನ್ ಮೇಲೆ ಹಾಕ್ಕೊಳ್ತೀನಿ. ಆಮೇಲೆ ಒಳಗಡೆ ಫ್ರಿಜ್ ಒಳಗಡೆ ಹಾಕ್ಕೊಳ್ಳೋದಕ್ಕೆ ಮ್ಯಾಟುಗಳು ನಾಲ್ಕು ನಾಲ್ಕು ಕೊಟ್ಟಿದ್ದಾರೆ. ಪ್ಲಾಸ್ಟಿಕ್ ಇದು, ಪರವಾಗಿಲ್ಲ, ಇದು ವಾಶ್ ಮಾಡ್ಕೋಬೋದು, ವಾಷಬಲ್ ಇದು. ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದು ವಾಷಬಲ್ ಪ್ಲಾಸ್ಟಿಕ್ ಇದು. ಇನ್ನೊಂದು ಬಿಗ್ ಮಾರ್ಕೆಟಿಂದ ತಂದಿದ್ದೀನಿ, ನೋಡೋಣ ಬನ್ನಿ. ಇದು ಬಿಗ್ ಮಾರ್ಕೆಟಿಂದ ತಂದಿರೋದು ನೋಡಿ. ಇದು ಕಾಸ್ಟ್ ಬಂದು 450 ಏನೋ ಇದೆ ನೋಡಿ, 445 ಇದೆ. ಸೂಪರಾಗಿದೆ ಇದು ಮಾತ್ರ, ಸೂಪರಾಗಿದೆ. ನೀರಲ್ಲಿ ಹಾಕಿದ್ರು ಏನೂ ಆಗಲ್ಲ. 6 ಮ್ಯಾಟ್ ಬಂದಿದೆ, ಒಂದಲ್ಲ ಅಂತ. ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡ್ರು ಏನೂ ಆಗಲ್ಲ ನೋಡಿ. ಈ ಥರ ಪ್ಲಾಸ್ಟಿಕ್ ಇದು ಒಂಥರ. ನೋಡಿ ಎಷ್ಟು ಚೆನ್ನಾಗಿದೆ, ಯಾವ ಥರ ಇದೆ ನೋಡಿ ಇದು. ನೋಡಿದ್ರೆ 1, 2, 3, 4, 6 ಮ್ಯಾಟ್ ಇದೆ. 6 ಮ್ಯಾಟ್ಗೂ ಒಳ್ಳೆ ಸೂಪರಾಗಿ ವೆಯ್ಟ್ ಇದೆ, ಸಖತ್ತಾಗಿದೆ ಇದು. ನೋಡೋಣ ಬನ್ನಿ. ಮತ್ತೆ ಇವಾಗ ಫ್ರಿಜ್ಜಲ್ಲಿ ನಾನು ಹಾಕ್ತಾಯಿದ್ದೀನಿ. ಇದನ್ನ ತಂದು ಹಾಕ್ಕೊಂಡ್ರೆ ಫ್ರಿಜ್ಜಿಗೂ ಕ್ಲೀನಾಗಿರುತ್ತೆ, ಗಲೀಜಾಗಲ್ಲ. ಇದನ್ನ ಗಲೀಜಾದರೆ ಇದೆಲ್ಲ ತೊಗೊಂಡು ವಾಶ್ ಮಾಡ್ಕೋಬೋದು. ಅಷ್ಟು ವರ್ತಿದೆ ಇದು ಫ್ರಿಜ್ ಒಳಗಡೆ ಮ್ಯಾಟು. ನೋಡೋಣ ಬನ್ನಿ ಇವಾಗ ಹೆಂಗೆ ಹಾಕೋದು ಅಂತ ಕ್ಲೀನ್ ಮಾಡಿ ಹಾಕ್ತಾ.
ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ಇದೆ. ಇವಾಗ ನೋಡಿ ಕ್ಲೀನ್ ಮಾಡೋಕ್ಕೆ ನೋಡಿ, ತಂದಾಗಲಿಂದ ಇದು ಹೀಗೆ ಇದೆ. 2 ವರ್ಷ ಆಯಿತು ತೊಗೊಂಬಂದು. 2 ವರ್ಷದಿಂದ ನಮ್ಮ ಮನೇಲಿ ಹೀಗೆ ಇದೆ. ಯಾಕೆಂದರೆ ನಾನು ಹಿಂಗೆ ಬಿಟ್ಟಿದ್ದೀನಿ, ಗಲೀಜಾಗುತ್ತೆ ಅಂತ ಹೇಳಿಬಿಟ್ಟು, ಗಲೀಜಾಗುತ್ತೆ ಅಂತ ಹೇಳಿ ಹಾಕಿ ಬಿಟ್ಟಿದ್ದೀನಿ. ಇವಾಗ ಈ ಕವರೆಲ್ಲ ಕಿತ್ತಾಕ್ತಾ ಇದ್ದೀನಿ. ಈ ಕವರೆಲ್ಲ ಕಿತ್ತಾಕ್ಬಿಟ್ಟು ಕ್ಲೀನ್ ಮಾಡೋಣ. ನೋಡಿ, ನಮ್ಮ ಫ್ರಿಜ್ ಎಷ್ಟು ಗಲೀಜಾಗಿದೆ ಅಂದರೆ ಅಷ್ಟು ಗಲೀಜಾಗಿದೆ. ಅದಕ್ಕೆ ಅದೆಲ್ಲ ನೋಡಿ ಬಾಕ್ಸುಗಳೆಲ್ಲನೂ ಈ ಥರ ತುಂಬಿಟ್ಕೊಂಡಿದ್ದೀನಿ ಎಲ್ಲನೂ. ನೋಡಿ, ಇದೆಲ್ಲನೂ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಇದೆ. ಎಲ್ಲ ಕ್ಲೀನ್ ಮಾಡಬೇಕು. ಇವಾಗ ಮಾಡ್ತೀನಿ. ನೋಡಿ, ಇಷ್ಟು ಗಲೀಜಾಗಿದೆ ನೋಡಿ ಎಲ್ಲನೂ. ಈ ಸತಿ ಕ್ಲೀನ್ ಮಾಡಿಲ್ಲ, ತುಂಬ ದಿನ ಆಯಿತು ಕ್ಲೀನ್ ಮಾಡಿ. ಹಾಗಾಗಿ ಇವತ್ತು ಫ್ರಿಜ್ ಕ್ಲೀನಿಂಗು ಇಟ್ಕೊಂಡಿದ್ದೀನಿ. ನೋಡಿ, ಹಿಂಗಿದೆ. ಆಮೇಲೆ ನೋಡಿಸ್ತೀನಿ ಯಾವ ಥರ ಕ್ಲೀನ್ ಮಾಡಿ ಯಾವ ಥರ ಜೋಡಿಸ್ಕೊತೀನಿ ಅಂತ ಹೇಳ್ಬಿಟ್ಟು. ನೋಡಿ, ಒಂದು ಟೈಮ್ ಉದ್ದ ದೂರ ಹೋಗ್ಬಿಟ್ಟು ನೋಡಿಸ್ತೀನಿ. ನೋಡಿ, ಇಲ್ಲಿಂದ ಹಿಂಗಿದೆ ದೊಡ್ಡ ಫ್ರಿಜ್ಜು. ನೋಡಿ ಫ್ರೆಂಡ್ಸ್, ಇವಾಗ ಫ್ರಿಜ್ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ಕಿತ್ತಾಕ್ಬೇಕು ಇದನ್ನ, ಹಳೇದಾಗ್ಬಿಟ್ಟಿದೆ. ನನಗೆ ಫ್ರಿಜ್ ಕ್ಲೀನಾಗಿರ್ಬೇಕು ಅಂತ ಹೇಳಿ ಕವರ್ ಹಂಗೆ ಇಟ್ಟಿದ್ದೆ. ಕವರು ಅರ್ದಿರಲಿಲ್ಲ ನಾನು, ಹಾಗೆ ಇಟ್ಟಿದ್ದೆ. ಇವಾಗ ತೆಗ್ದಾಕ್ತಾ ಇದ್ದೀನಿ. ನನಗೆ ಸ್ವಲ್ಪ ಕ್ಲೀನಾಗಿರಬೇಕು ಫ್ರಿಜ್ಜೆಲ್ಲ, ಅದಕ್ಕೆ ಇದೆಲ್ಲ ಕವರ್ ಗಲೀಜಾಗ್ಬಿಟ್ಟಿದೆ ಅಂತ ಹೇಳಿ ತೆಗೆದು ವಾಪಸ್ ತೆಗಿತಾ ಇದ್ದೀನಿ. ಫ್ರಿಜ್ಜೆಲ್ಲ ನೋಡಿ ಹಿಂಗಿದೆ, ಬಂದ್ ಮಾಡಿಟ್ಟಿದ್ದೀನಿ. ಈಗ ಎಲ್ಲನೂ ಒಂದೊಂದು ತೆಗೆದು ಇಡೋಣ. ಇದು ನೋಡಿ, ಮೀಶೋಲ್ಲೇ ತಗೊಂಡಿದ್ದು. ಇದು ಮೀಶೋಲ್ಲೇ ತಗೊಂಡಿದ್ದು ಕೂಡ ಬಾಕ್ಸುಗಳು. ಅದೇನು ಅಷ್ಟು ಯೂಸ್ ಇಲ್ಲ, ಸ್ವಲ್ಪ ತರಕಾರಿ ಕಟ್ ಮಾಡಿಕೊಂಡು ಹಾಕ್ಕೋಬೋದು, ಅದಕ್ಕೆ ಯೂಸ್ ಆಗುತ್ತೆ, ಬೇರೆ ಏನಕ್ಕೂ ಯೂಸ್ ಆಗಲ್ಲ ಅದು. ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಬೆಳಗ್ಗೆಗೆ ಬೇಗ ಬೇಗ ಕೆಲಸ ಆಗಬೇಕು ಅಂದರೆ ಕಟ್ ಮಾಡಿಕೊಂಡು ಅದರಲ್ಲಿ ಹಾಕ್ಕೊಂಡು ಇಟ್ಕೊಂಡ್ರೆ ಒಳ್ಳೆಯದು. ನಾನು ಅಷ್ಟಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಇದ್ರಲ್ಲಿ ಕಿತ್ಕೊಂಬಂದಿರೋಂಥ ಗೋಬಿ ಇದು.
ನಾವು ಚಪಾತಿ ಹಿಟ್ಟು ಕಲಸಿ ಇಟ್ಕೊಂಡ್ಬಿಡ್ತೀನಿ. ತರಕಾರಿ ಎಲ್ಲ ಒಂದು ಇದು ಬರುತ್ತಲ್ವ ಬ್ಯಾಗು, ಆ ಥರದ್ರಲ್ಲಿ ಹಾಕಿ ಇಟ್ಕೊಂಡ್ರೆ ಕೊಳ್ತೋಗಲ್ಲ ಬೇಗ. ಅದು ನಾನು ಹೇಳ್ತೀನಿ, ಒಂದಿನ ಹಾಕ್ತೀನಿ. ಇದು ನೋಡಿ, ಇದು ತಿಂದೇ ಇಲ್ಲ ನಾನು, ಹಾಗೆ ಇಟ್ಕೊಂಡಿದ್ದೀನಿ ನೋಡಿ. ನಮ್ಮ ಮನೆಯವ್ರು ತಂದಿಟ್ಟಿರೋದು. ಆಮೇಲೆ ಎಲ್ಲನೂ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಡೀಪ್ ಕ್ಲೀನಿಂಗ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಹೆಂಗಿದೆ ನೋಡಿ, ಎಷ್ಟು ಗಲೀಜಿದೆ ಅಂತ ನೋಡಿ, ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನಾನು ಸುಮಾರು ತಂದಾಗ್ಲಿಂದ ಇದೇ ಫಸ್ಟ್ ಟೈಮ್ ವಾಶ್ ಮಾಡ್ತಾಯಿರೋದು. ನಾನು ಅಷ್ಟು ಕ್ಲೀನಾಗಿ ಇಟ್ಕೊತೀನಿ ಒಂದೇ ಇದರಲ್ಲೇ. ನೋಡಿ, ಒಂದು ದಿನವೂ ಕ್ಲೀನ್ ಮಾಡಿರಲಿಲ್ಲ. ಸೊ ಇವಾಗ ತುಂಬ ಗಲೀಜಾಯಿತು. ಮ್ಯಾಟ್ ಹಾಕೋಣ ಅಂತ ತರಿಸಿದ್ದೆ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಡೀಪ್ ಕ್ಲೀನಿಂಗು ಮಾಡ್ತಾಯಿದ್ದೀನಿ. ಈ ಥರ ನೋಡಿ, 2 ವರ್ಷ ಆಗಿದೆ ನನ್ನ ಫ್ರಿಡ್ಜ್ ತಂದು. ಕ್ಲೀನಾಗಿದೆ ನನ್ನ ಫ್ರಿಜ್ಜು ಕ್ಲೀನಾಗಿದೆ 2 ವರ್ಷದಿಂದ. ಫ್ರೆಂಡ್ಸ್, ಇವಾಗ ಇದನ್ನೆಲ್ಲ ವಾಶ್ ಮಾಡಬೇಕು. ವಾಶ್ ನೋಡಿ, ಕವರು ಸಹ ತೆಗ್ದಿಲ್ಲ. 2 ವರ್ಷ ಆಯಿತು ತಂದು, ಕವರ್ ಸಹ ನಾನು ರಿಮೂವ್ ಮಾಡಿಲ್ಲ. ಅಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀನಿ ಫ್ರಿಜ್ಜು ನಾನು, ಗಲೀಜು ಮಾತ್ರ ಮಾಡಲ್ಲ. ಅದೇ ಇವಾಗ ತೆಗ್ದಾಕ್ತಾಯಿದ್ದೀನಿ, ಬೇಡ, ಎಲ್ಲನೂ ಮ್ಯಾಟ್ ತಂದಿದ್ದೀನಲ್ಲ, ಕ್ಲೀನಾಗಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಾಶ್ ಮಾಡೋಣ ಅಂತ ಡೀಪ್ ವಾಶ್ ಮಾಡ್ತಾಯಿದ್ದೀನಿ ಈಗ. ಎಲ್ಲನೂ ಮಾಡಾದಮೇಲೆ ಹೆಂಗೆ ತೆಗಿಸ್ತೀನಿ ನೋಡಿ, ತೆಗ್ದು ಹಾಕಿದ್ದೀನಿ ಈಗ. ಆಮೇಲೆ ವಾಶ್ ಮಾಡಿ ಹಾಕ್ತೀನಿ. ಸ್ವಲ್ಪ ಸೋಪ್ ವಾಟ್ರು, ಹಾಗೆಯೇ ಸ್ವಲ್ಪ 1 ಚಮಚ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಒರೆಸ್ಕೋಬೇಕು ನೀಟಾಗಿ. ಫ್ರಿಜ್ ಕೂಲಿಂಗ್ ಎಲ್ಲನೂ ಸೂಪರಾಗಿರುತ್ತೆ, ಕ್ಲೀನಾಗಿರುತ್ತೆ. ಹಾಗೆಯೇ ಐಸ್ ಇದೆಲ್ಲನೂ ಸೂಪರಾಗಿರುತ್ತೆ, ಅದೇನೂ ಆಗಲ್ಲ, ಕ್ಲೀನಾಗಿರುತ್ತೆ, ಸ್ಮೆಲ್ಲೆಲ್ಲನೂ ನೀಟಾಗಿರುತ್ತೆ. ಮಾಡ್ತಾ ಇದ್ದೀನಿ ಈಗ.
ಡೀಪ್ ಕ್ಲೀನ್ 6 ತಿಂಗಳಿಗೆ ಒಂದು ಟೈಮ್ ಮಾಡಿದ್ರೂ ಕ್ಲೀನಾಗಿ ಇಟ್ಕೊಂಡು ತೊಂದರೆ ಇರಲ್ಲ. ನಾನು 2 ವರ್ಷಕ್ಕೆ ಮಾಡ್ತಾಯಿದ್ದೀನಿ ಡೀಪ್ ಕ್ಲೀನಿಂಗ್, ಅಷ್ಟು ಕ್ಲೀನ್ ಇದೆ ನನ್ನ ಫ್ರಿಡ್ಜ್. ಥರ ಆಫ್ ಮಾಡ್ಕೋಬೇಕು ಫ್ರಿಜ್ಜು. ನಾವು ಡೀಪ್ ಕ್ಲೀನ್ ಮಾಡೋವಾಗ ಆಫ್ ಮಾಡ್ಕೋಬೇಕು, ಸ್ವಿಚ್ಚು ಆಫ್ ಮಾಡಿಕೊಂಡು ಕ್ಲೀನ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಆನಲ್ಲಿ ಮಾಡಬಾರ್ದು. ನೋಡಿ, ಇವಾಗ ಒಣಗಿರೋ ಬಟ್ಟೆಯಲ್ಲಿ ಚೆನ್ನಾಗಿ ಡ್ರೈಯಾಗಿ ಒರ್ಸ್. ನೋಡಿ ಫ್ರೆಂಡ್, ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಈಗ, ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಒರೆಸ್ಕೋಬೇಕು, ನೀಟಾಗಿ ಒರೆಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಒಳಗಡೆ ಕಾಲಿನ ಹಾಕಿ ಒರೆಸ್ಬಾರ್ದು, ಸೋಪ್ ನೀರು ಹಾಕಿ ಒರೆಸ್ಬೇಕು. ಇವಾಗ ಮೇಲೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಒಳಗಡೆ ಮುಗೀತು, ಮೇಲ್ಗಡೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಒಂದು ಸ್ವಲ್ಪ ನಾರು ಹಾಕಿ ಉಜ್ಜಿದ್ದೀನಿ ಇದು, ಯಾಕೆಂದರೆ ಸ್ವಲ್ಪ ಗಲೀಜಾಗಿತ್ತು ಹಂಗಾಗಿ. ಆಮೇಲೆ ಫಸ್ಟು ನಾನು ತ್ಯಾವದ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಡ್ತೀನಿ, ಆಮೇಲೆ ಒಂದು ಸ್ವಲ್ಪ ಕಾಲಿನ ಹಾಕಿ, ಕಾಲಿನ ಹಾಕಲ್ಲ, ಸ್ಪ್ರೇ ಹಾಕ್ತೀನಿ. ಸ್ಪ್ರೇ ಇದೆ ನಮ್ಮ ಕ್ಲೀನ್ ಮಾಡೋದು, ಮೊಬೈಲೆಲ್ಲ ಕ್ಲೀನ್ ಮಾಡೋವಂಥದ್ದು ಸ್ಪ್ರೇ ತಂದಿಟ್ಟಿದ್ದಾರೆ, ಅದನ್ನ ಹಾಕಿ ಕ್ಲೀನ್ ಮಾಡ್ತೀನಿ. ಮೇಲ್ಗಡೆ ಏನೇ ಇದ್ರೂ ನೋಡಿ ಫ್ರೆಂಡ್ಸ್, ಈ ಥರದ್ದು ತಂದಿಟ್ಕೊಂಡಿದ್ವಿ. ಇದು ಮೊಬೈಲೆಲ್ಲ ಕ್ಲೀನ್ ಮಾಡ್ಬೋದು, ಏನೂ ಆಗಲ್ಲ. ಇದು ಫ್ರಿಜ್ಜು ಕ್ಲೀನ್ ಮಾಡ್ಬೋದು, TV clean ಮಾಡ್ಬೋದು. ಈ ಥರ ಎಲೆಕ್ಟ್ರಾನಿಕ್ ವಸ್ತು ಏನೇ ಇದ್ರೂ ಇದರಲ್ಲಿ ಕ್ಲೀನ್ ಮಾಡ್ಕೋಬೋದು. ಇದು ಬಂದು ಒಂದು ಬಾಟ್ಲ್ ಬಂದು 150-200 ರೂಪಾಯಿ ಇರುತ್ತೆ. ಇಷ್ಟು ದೊಡ್ಡ ಬಾಟ್ಲು ತೊಗೊಬರ್ಬೋದು, ಏನು ಇದಿಲ್ಲ, ಯೂಸ್ ಬರುತ್ತೆ. ಇದು ಏನೋ ಹಾಳಾಗಲ್ಲ, ಎಷ್ಟು ದಿನ ಇದ್ರೂ ಕ್ಲೀನಾಗಿ ಆಗುತ್ತೆ ಫ್ರಿಜ್ಜೆಲ್ಲನೂ. ಆದರೆ ಫ್ರಿಜ್ ಮೇಲೆ ಮಾತ್ರ ಒರೆಸ್ಕೋಬೇಕು, ಇದರಲ್ಲಿ ಒಳಗಡೆ ಹಾಕಿ ಯಾವುದೇ ಕಾರಣಕ್ಕೂ ಒರೆಸ್ಬಾರ್ದು. ಇವಾಗ ಒರೆಸೋಣ ಬನ್ನಿ.
ನೋಡಿ, ಈ ಥರ ಸ್ಪ್ರೇ ಸ್ಪ್ರೇ ಮಾಡ್ಕೊಂಡು ನೀಟಾಗಿ ಒರೆಸ್ಕೋಬೇಕು.
கடை நம் பேர் என்னங்கண்ணா? ஆ, ராஜேஷா? ஓகே. 6 ரூபாவா? ஆ, சரிங்க. எனக்கு நான் ரெகுலராக வாங்குவேன் பம்பர் மாத்திரம். எனக்கு இப்போ வந்து எல்லா சீரியலும் ஒன்று ஒன்று அஞ்சு டிக்கெட்டு ABCDE இருக்குல்லண்ணா. நல்லா ஃபேன்சி நம்பராக நீங்களே செலக்ட் பண்ணுங்கள்.
ನೋಡಿ, ಎಷ್ಟು ಪಳ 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 ಅಂತ ಅನ್ನುತ್ತೆ ಇದು ಹಾಕಿದ ತಕ್ಷಣ.
இல்லைண்ணா, அது எனக்கு தெரியாதுண்ணா, உங்களுக்கு தெரியும் எது நல்லா இருக்கும். நல்ல சீரியல் ஃபேன்சி நம்பராக பார்த்து எனக்கு நீங்களே செலக்ட் பண்ணி போட்டு விடுங்க.
ನಾನು ಈ ಥರ ಕಾಟನ್ ವೇಲ್ ತೊಗೊಂಡೆ ನಾನು ಒರೆಸ್ಕೊಳ್ಳೋದು. ಯಾಕೆಂದರೆ ಟವಲ್ ಅದು ಇದು ಅಂದರೆ ಒಂಥರ ಡಸ್ಟು ಡಸ್ಟಾಗಿ ಕಾಣಿಸ್ತೈತೆ.
ம்.
ಅದಕ್ಕೆ ಕಾಟನ್ ವೇಲ್ ತೊಗೊಂಡು ಈ ಥರ ಒರೆಸ್ಕೊತೀನಿ ಎಲ್ಲ.
ஒன்றும் அர்ஜென்ட் இல்லைண்ணா, போட்டு விட்டிங்கன்னா நான் ரெகுலராக வாங்குவேன் பம்பர் மாத்திரம். நான் ஒரு ஒரு வாட்டியும் ஒரு மிக்ஸ் நம்பராக ஒரு செட் வாங்குவேன்.
ನೋಡಿ ಫ್ರೆಂಡ್ಸ್, ಎಲ್ಲನೂ ತೊಳೆದು ಕ್ಲೀನಾಗಿ ವಾಶ್ ಮಾಡಿ ಒಣಗಿರೋ ಬಟ್ಟೆಯಲ್ಲಿ ಒರೆಸಿ ಎಲ್ಲನೂ ತಂದು ಇಟ್ಕೊಂಡಿದ್ದೀನಿ. ಇವಾಗ ಫ್ರಿಜ್ಗೆ ಒಂದೇ ಸತಿ ಜೋಡಿಸ್ಬಿಟ್ಟು ಆಮೇಲೆ ತೋರಿಸ್ತೇನೆ. ಫ್ರೆಂಡ್ಸ್, ಇವಾಗ ರೆಡಿಯಾಗಿದೆ. ಇವಾಗೆಲ್ಲ ಎಲ್ಲನೂ ಒಳಗಡೆ ಎಲ್ಲ ಜೋಡಿಸ್ಬಿಟ್ಟು ಆಮೇಲೆ ತೋರಿಸ್ತೇನೆ. ಹಾಗೆ ಬನ್ನಿ ನೋಡೋಣ, ಎಷ್ಟು ಕ್ಲೀನಾಗಿ ಎಷ್ಟು ನೀಟಾಗಿದೆ ನೋಡಿ. ಈ ಥರ ಒಂದೊಂದೇನೆ ಜೋಡಿಸ್ಕೋಬೇಕು. ನೋಡಿ, ಎಲ್ಲ ಒಂದೇ ಸಮ ಜೋಡಿಸಿದ್ದೀನಿ ಆಲ್ರೆಡಿ ನಾನು. ನೋಡಿ ಹಿಂಗಿದೆ ನೋಡಿ, ಇದೆಲ್ಲನೂ ಕ್ಲೀನಾಗಿ. ಇದು ಮೂರು ಕೊಟ್ಟಿದ್ದಾರೆ ನಮಗೆ ಐಸ್ ಕ್ಯೂಬ್ ಮಾಡೋದಕ್ಕೆ. ನೋಡಿ, ಈ ಥರ ನೀರು ಹಾಕೋದು ಇದು ಮಾಡಿದ್ರೆ ಈ ಥರ ಬಗ್ಗಿಸ್ರೆ ಬರುತ್ತೆ ಎಲ್ಲನೂ ನೋಡಿ. ಅದು ನೋಡಿ ಫ್ರೆಂಡ್ಸ್, ಇವಾಗ ಹಾಕಿದ್ದೀನಿ ನೋಡಿ, ಹಿಂಗಿರುತ್ತೆ ಮ್ಯಾಟು. ಅವಾಗ ಕ್ಲೀನಾಗಿರುತ್ತೆ ನೋಡಿ ಯಾವ ಥರ ಇದೆ ಅಂತ ಫ್ರಿಜ್ಜು. ಈ ಸೈಡ್ಗೆ ಬೇರೆದು ಹಾಕಿದ್ದೀನಿ, ಈ ಸೈಡ್ಗೆ ಬೇರೆದು ಹಾಕಿದ್ದೀನಿ. ನೋಡಿ ಈ ಥರ ಇದೆ. ಒಳ್ಳೆ ಒಳ್ಳೆ ಇದಿರುತ್ತೆ, ಬೆನಿಫಿಟ್ ಇರುತ್ತೆ. ಯಾಕಂದರೆ ಕ್ಲೀನಾಗಿರುತ್ತೆ ನೋಡಿ. ನೋಡಿ ಈ ಥರ ಇದೆ ನೋಡಿ, ಒಂಥರ ಈ ಥರ ಇರುತ್ತೆ ಕ್ಲೀನಾಗಿ ನೋಡಿ. ನೋಡಿ ಈ ಥರ ಕ್ಲೀನಾಗಿ ಇರುತ್ತೆ. ಆಮೇಲೆ ನಿಮಗೆ ಜೋಡಿಸ್ಬಿಟ್ಟು ತೋರಿಸ್ತೀನಿ ಹೇಗೆ. ನೋಡಿ ಫ್ರೆಂಡ್ಸ್, ಹೆಂಗಿದೆ ಅಂತ ಇವಾಗ ನೋಡಿ, ಇಷ್ಟು ನೀಟಾಗಿ ಇದೆ ನೋಡಿ, ಎಷ್ಟು ನೀಟಾಗಿ ಇಟ್ಟಿದ್ದೀನಿ.
ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ, ಒಂದು ಚೂರು ಏನೂ ಇಲ್ಲ ಗಲೀಜು ಇವಾಗ. ಅಷ್ಟು ಕ್ಲೀನಾಗಿ ಇಟ್ಕೊತಿದ್ದೆ. ಸ್ವಲ್ಪ 2 ದಿನ ಕೈ ಬಿಟ್ಟೆ ನೋಡಿ. ಈ ಥರ ಹಾಕ್ಕೊಂಡ್ರೆ ಕ್ಲೀನಾಗಿರುತ್ತೆ, ಯಾವುದೂ ಗಲೀಜಾಗಿರಲ್ಲ ನೋಡಿ. ಈ ಥರ ನೋಡಿ, ಇದರಲ್ಲಿ ಏನೂ ಹಾಕಿಲ್ಲ, ಬರೀ ಹುಣಸೆ ಹಣ್ಣು ಇಟ್ಟಿದ್ದೀನಿ ಇದರಲ್ಲಿ. ಇದರಲ್ಲಿ ನೀರು ಹಾಕಬೇಕು, ಇದರಲ್ಲಿ ನೀರು ಹಾಕಿಲ್ಲ ಇನ್ನಾನು. ಇದೆಲ್ಲನೂ ಇಟ್ಟಿದ್ದೀನಿ. ಇದೆಲ್ಲ ಸೂಪ್ದು, ಅದು ಚಟ್ನಿ ಪೌಡರು ನಾನೇ ಮಾಡ್ತೀನಿ, ಬಟ್ ಅವರು ಊರಿಂದ ತಂದಿದ್ದಾರೆ ಇದರಿಂದ ನೋಡಿ. ಇದು ಇಷ್ಟು. ಇದು ಬಂದು ಆಲ್ಮಂಡ್ ಎಲ್ಲ ಡ್ರೈ ಫ್ರೂಟ್ಸು ಇದೆಲ್ಲ ಇಲ್ಲೇ ಇಟ್ಟಿರ್ತೀನಿ, ಡ್ರೈ ಫ್ರೂಟ್ಸ್ ಎಲ್ಲನೂ. ನೋಡಿ, ಇದು ಮೀಶೋಲ್ಲಿ ತಗೊಬಂದಿದ್ದು 3 6 ಡಬ್ಬ ಒಂದೇ ಇದರಲ್ಲಿ. ನೋಡಿ, ಎಲ್ಲ ಈ ಥರ ಬಟ್ಟೆ ಇದರಲ್ಲಿ ಕಟ್ಟಿಡ್ತೀನಿ, ನೀರೆಲ್ಲ ಆಗಲ್ಲ. ಪೇಪರಲ್ಲಿ ಕವರಲ್ಲೇ ಕಟ್ಟಿಟ್ಬಿಟ್ರೆ ಬರೀ ನೀರು ಸುತ್ಕೊಳ್ಳುತ್ತೆ. ತುಂಬಾ ಒಳ್ಳೆ ಇದರಲ್ಲಿರುತ್ತೆ, ಎಷ್ಟು ದಿನ ಆದರೂ ಕೆಡಲ್ಲ ನೋಡಿ ಈ ಥರ.
మీ ముఖాల్లోంచి సంతోషం మాయమైంది. ముగ్గురు.